ಮಾನ್ಯ ಮಿನಿಸ್ಟರ್ಸ್ ಅಂದ್ರೆ ಸಾರಿಗೆ ಮಿನಿಸ್ಟರು ರಾಮಲಿಂಗ ರೆಡ್ಡಿ ಸಾರಿಗೆ ಮನವಿ ಮಾಡ್ಕೊತೀನಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾರಿಗೆ ಮನವಿ ಮಾಡ್ಕೊತೀನಿ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನ ಫ್ಯಾಮಿಲಿ ಇದೆ ಇವ್ರದ್ದು ತುಂಬಾ ಬಡವರು ಎಲ್ಲ ಸೆಲೆಕ್ಟ್ ಆಗಿರೋದು ಇವ್ರದ್ದು ಬೇರೆ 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 ತುಂಬಾ ಇಶ್ಯೂಸ್ ಇದೆ ಒಬ್ಬರು ಕೆಲವೊಬ್ರು ಎಷ್ಟೋ ಜನ ಮದುವೆ ಆಗಿಲ್ಲ ಮತ್ತೆ ಮಕ್ಕಳು ಸ್ಕೂಲ್ ಸೇರಿಸಬೇಕು ಮತ್ತೆ ಎಷ್ಟೋ ಜನ ಬರ್ತಾರ ಮತ್ತೆ ಇತರ ಎಷ್ಟೊಂದು ತುಂಬಾ ತುಂಬಾ ಇಶ್ಯೂಸ್ ಇದೆ ದಯವಿಟ್ಟು ಇವರಿಗೆ ಸೆಲೆಕ್ಟ್ ಆಗಿ ಪ್ರಾವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೆ ಆದ್ರೆ ಫೈನಲ್ ಲಿಸ್ಟ್ ಬಿಟ್ಟು ಇವರಿಗೆ ಆರ್ಡರ್ ಕಾಪಿ ಕೊಡಬೇಕು ಬೇಗ ಇವರಿಗೆ ಆರ್ಡರ್ ಕಾಪಿ ಕೊಟ್ಟ ಕೊಟ್ಟರೆ ಎರಡ್ ಸಾವಿರದ ಬಡತನ ಆಚೆ ಬರ್ತಾರೆ ಸರ್ಕಾರ ಈ ಕೂಡಲೇ ಮತ್ತೆ ಮಿನಿಸ್ಟರ್ಸ್ ರಾಮಲಿಂಗಾರೆಡ್ಡಿ ಸರ್ಗೆ ನಾನು ಮನವಿ ಮಾಡ್ಕೊತೀನಿ ಇವತ್ತು ಕೂಡ ನಾವು ಬಿ ಟಿ ಸಿ ಎಂ ಡಿ ಅವ್ರು ಭೇಟಿ ಮಾಡಿದ್ವಿ ಆದ್ರೆ ಅವರು ಇದು ಮೂರು ನಾಲ್ಕು ತಿಂಗಳು ಅಂತ ಹೇಳ್ತಾ ಇದ್ದಾರೆ ದಯವಿಟ್ಟು ಈ ಕೂಡಲೇ ಇದೇ ತಿಂಗಳಲ್ಲಿ ಯಾಕೆಂತಂದ್ರೆ ಅವ್ರದ್ದು ಏನು ಇಶ್ಯೂಸ್ ಇಲ್ಲ ಏನು ಅಬ್ಜೆಕ್ಷನ್ ಇಲ್ಲ ದಯವಿಟ್ಟು ಈಗ ಇದೇ ತಿಂಗಳು ಇದೇ ವಾರದಲ್ಲಿ ಏಪ್ರಿಲ್ ಅಲ್ಲಿ ಅವ್ರ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಅವರಿಗೆ ಆರ್ಡರ್ ಕಾಪಿ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಇಲ್ಲ ಅಂತಂದ್ರೆ ನಾವು ಸರ್ಕಾರದ ವಿರುದ್ಧ ಮತ್ತೆ ಬಿ ಎಂ ಟಿಸಿ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಫ್ರೀಡಂ ಪಾರ್ಕಲ್ಲಿ ಆದಷ್ಟು ಬೇಗ ಆ ಒಂದು ಹೋರಾಟ ಹೋರಾಟ ಮಾಡ್ತೀರಾ ಇವರಿಗೆ ಆರ್ಡರ್ ಕಾಪಿ ಕೊಟ್ರೆ ಸರ್ಕಾರಕ್ಕೂ ಒಳ್ಳೇದು ವಿದ್ಯಾರ್ಥಿಗಳಿಗೂ ಒಳ್ಳೇದು ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಆದಷ್ಟು ಬೇಗ ಇವರಿಗೆ ಆರ್ಡರ್ ಕಾಪಿ ಕೊಡಿ ಥ್ಯಾಂಕ್ ಯು ನಮಸ್ಕಾರ